ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಇವತ್ತು ಒಂದು ವಿಭಿನ್ನವಾದಂತಹ ವಿಡಿಯೋ ಅಂತಾನೆ ಹೇಳ್ಬಹುದು. ನನ್ನ ಫ್ರೆಂಡ್ ಒಬ್ರು ಒಂದು ಹೊಸ ಶಾಪ್ ಅನ್ನ ಓಪನ್ ಮಾಡಿದ್ದಾರೆ. ಓಪನಿಂಗ್ ದಿನ ಇನ್ವೈಟಿಂಗ್ ಮಾಡಿದ್ರು ಕೂಡ, ಬಟ್ ನನ್ಗೆ ಅವತ್ತು ಹೋಗಕ್ಕಾಗ್ಲಿಲ್ಲ. ಒನ್ ಡೇ ಬಿಟ್ಬಿಟ್ಟು ಇವತ್ತು ನನಗೆ ಸ್ವಲ್ಪ ಟೈಮ್ ಸಿಕ್ತು, ಇವತ್ತು ಹೋಗ್ತಾ ಇದ್ದೀನಿ, ನೋಡ್ಕೊಂಬರೋಣ ಹೇಗಿದೆ ಅಂತ. ಸೊ ಯಾವ ಶಾಪು ಏನು ಎತ್ತ ಅಂದ್ಬಿಟ್ಟು ನಿಮ್ಗೆ ಮುಂದೆ ಹೋದಾಗ ತೋರಿಸ್ತೀನಿ, ಬನ್ನಿ ನೋಡೋಣ.
ಸ್ನೇಹಿತರೆ, ಫೈನಲಿ ಬಂದಿದ್ದೀನಿ. ನಾನು ಎಲ್ಲಿದ್ದೀನಿ ಅಂತ ಅಂದ್ರೆ ನಮ್ಮ ಹಾಸನದ ಕುವೆಂಪು ನಗರದಲ್ಲಿ ಇದ್ದೀನಿ. ಸೊ ಕರೆಕ್ಟಾಗಿ ಎಕ್ಸಾಕ್ಟ್ ಅಡ್ರೆಸ್ ಅನ್ನ ನನ್ನ ಫ್ರೆಂಡ್ ಹತ್ರ ತಿಳಿಸ್ತೀನಿ ನಿಮ್ಗೆ. ಫ್ರೆಂಡ್ದು ಹೊಸ ಶಾಪು ಓಪನ್ ಆಗಿದೆ ಮೊನ್ನೆ ತಾನೇ. ಶಾಪ್ ಎಲ್ಲ ಹೇಗಿದೆ ಏನು ಎತ್ತ ಅಂದ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಸೊ ಬನ್ನಿ ಸ್ನೇಹಿತರೆ, ಶಾಪ್ ನೇಮ್ ಅನ್ನ ನೀವು ನೋಡ್ಬೋದು, ಪೂರ್ಣ ಆಯಿಲ್ಸ್ ಅಂತ. ಮರದ ಗಾಣದಿಂದ ತೆಗೆದಂತಹ ಪರಿಶುದ್ಧವಾದಂತಹ ಅಡಿಗೆ ಎಣ್ಣೆ ಇಲ್ಲಿ ದೊರೆಯುತ್ತೆ. ಅಡ್ರೆಸ್ ಎಲ್ಲಿ ಬರುತ್ತೆ ಅಂದ್ಬಿಟ್ಟು ಎಕ್ಸಾಕ್ಟ್ ಆಗಿ ನೋಡ್ಕೊಳ್ಳಿ. ನಮ್ಮ ಹಾಸನದಲ್ಲಿ ಕುವೆಂಪು ನಗರ ಇದೆ ನೋಡಿ, ಮಿನಿ ವಿಧಾನಸೌಧ ರಸ್ತೆ ಅಂತಾನೂ ಕರಿತೀವಿ. ಸೊ ಆ ರೋಡಲ್ಲಿ ಬರ್ತದೆ ಈ ಒಂದು ಶಾಪು. ಎಕ್ಸಾಕ್ಟ್ ಅಡ್ರೆಸ್ಸು ಲೊಕೇಶನ್ ಅನ್ನ ನಿಮ್ಗೆ ನನ್ನ ಫ್ರೆಂಡ್ ಹೇಳ್ತಾನೆ. ಇವಾಗ ಶಾಪ್ ಒಳಗಡೆ ನಾನು ಹೋಗ್ತಾ ಇದ್ದೀನಿ. ಫ್ಲವರ್ ಎಲ್ಲ ಹಾಕ್ಸಿ ಡೆಕೋರೇಷನ್ ಮಾಡಿಸಿದ್ದಾರೆ ಓಪನಿಂಗ್ಗೆ. ಸೊ ಕಸ್ಟಮರ್ಸ್ ಇದ್ದಾರೆ. ಹಾಯ್ ಮುರಳಿ, ನಿಮ್ ಶಾಪ್ ಬಗ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಡ್ತೀಯ ಆಡಿಯನ್ಸ್ಗೆ?
ಹಾಯ್. ನಾವು ಈಗ ನೂತನವಾಗಿ ಈಗ ಥರ್ಡ್ ಬ್ರಾಂಚ್ ಓಪನ್ ಮಾಡಿದೀವಿ.
ಓಕೆ
ಪೂರ್ಣ ಆಯಿಲ್ಸ್ ಮೊದಲನೇ ಬ್ರಾಂಚ್ ಸಂತೆಪೇಟೆಯಲ್ಲಿದೆ, ಎರಡನೇ ಬ್ರಾಂಚು ಸಾಲ್ಗಮ್ಮೆ ಗೇಟಲ್ಲಿದೆ, ಉಳ್ಕಿನ ಚಿಕ್ಕಣ ವೃತ್ತ ಅಂತ ಇದೆ ಅಲ್ಲಿದೆ. ಇದು ಮೂರನೇ ಬ್ರಾಂಚ್. ಇದು ಒಂದು ಸಬ್ ರಿಜಿಸ್ಟರ್ ಆಫೀಸ್ ರೋಡಲ್ಲಿದೆ.
ಓಕೆ
ಸೊ ಇದು ಧನಲಕ್ಷ್ಮಿ ಬ್ಯಾಂಕ್ ಅಂತ ಒಂದು ಪಕ್ಕದಲ್ಲೇ ಇರೋದು.
ಓಕೆ.
ಸೊ ಇದು
ಸೊ ಯಾವುದು ಇದಾ? ಓಕೆ.
ಸೊ ಅದ್ರ ಪಕ್ಕದಲ್ಲೇ ಇರೋದು. ಕುವೆಂಪು ನಗರಲ್ಲಿ ನಿಮಗೆ ಸೆಕೆಂಡ್ ಸಬ್ ರಿಜಿಸ್ಟರ್ ಆಫೀಸ್ ರೋಡಲ್ಲಿ 18th cross ಬರುತ್ತೆ.
ಏನೆಲ್ಲ ಎಣ್ಣೆಗಳು ಸಿಗುತ್ತೆ ತಿಳಿಸ್ಕೊಡ್ಬೋದಾ?
ಅದಲ್ಲೇ ನಿಮ್ಗೆ ತಿಳಿಸಿದಾಗೆ ನಮ್ಮಲ್ಲಿ ಕಡಲೆಕಾಯಿ ಎಣ್ಣೆ ಸಿಗುತ್ತೆ, ಮತ್ತು ಸೂರ್ಯಕಾಂತಿ ಎಣ್ಣೆ ಸಿಗುತ್ತೆ, ಕೊಬ್ಬರಿ ಎಣ್ಣೆ ಸಿಗುತ್ತೆ, ಆಮೇಲೆ ಕುಸುಬೆ ಎಣ್ಣೆ ಸಿಗುತ್ತೆ, ಹುಚ್ಚೆಳ್ಳೆಣ್ಣೆ, ಎಳ್ಳೆಣ್ಣೆ, ಬಾದಾಮ್ ಆಯಿಲು, ಫ್ಲಾಕ್ಸ್ ಸೀಡ್ಸ್ ಆಯಿಲು, ಈ ಥರದ್ದೆಲ್ಲ ಸಿಗುತ್ತೆ. ಇದೆಲ್ಲ ಕಡಲೆಕಾಯಿ ಎಣ್ಣೆ.
ಓಕೆ, ಕಡಲೆಕಾಯಿ ಎಣ್ಣೆನಾ ಇದು?
ಇದೆಲ್ಲ ಕಡಲೆಕಾಯಿ ಎಣ್ಣೆ.
ಓಕೆ.
ಇದು ಪೂರ ಸೂರ್ಯಕಾಂತಿ ಎಣ್ಣೆ.
ಇದೆಲ್ಲ ಸೂರ್ಯಕಾಂತಿನಾ?
ಇದೆಲ್ಲ ಸೂರ್ಯಕಾಂತಿ ಎಣ್ಣೆ.
ಓಕೆ
ಸೊ ಇದೆಲ್ಲ
ಓಕೆ. ಇದನ್ನು ಸೂರ್ಯಕಾಂತಿನೇ?
ಅದು ಸೂರ್ಯಕಾಂತಿ ಎಣ್ಣೆ.
ಇದು 1 ಲೀಟ್ರಾ?
ಅದು 1 ಲೀಟರು, ಇದು 3 ಲೀಟರು, ಇದು 2 ಲೀಟರ್.
3 ಲೀಟ್ರಾ? 3 ಲೀಟ್ರಿಗೆ ಎಷ್ಟಾಗುತ್ತೆ?
ಅದು 1200 ಆಗುತ್ತೆ.
1200.
1200 ಆಗುತ್ತೆ.
ಈಗ 1 kg ಎಷ್ಟಿದೆ ಸೂರ್ಯಕಾಂತಿ ರೇಟು?
1 ಲೀಟರ್ಗೆ ತಗೊಂಡ್ರೆ 430 ರುಪೀಸ್ ಆಗುತ್ತೆ. ಯಾಕೆ ಕಾಸ್ಟ್ ಜಾಸ್ತಿ ಇರುತ್ತೆ ಅಂತ ಹೇಳಿದ್ರೆ, ಸೂರ್ಯಕಾಂತಿ ನಾವು ನೇರವಾಗಿ ಬಿಡಲ್ಲ, ಅಂದ್ರೆ ಬ್ಲ್ಯಾಕ್ ಸೀಡ್ ಇರುತ್ತೆ. ಯೂಶಲಿ ಬ್ಲ್ಯಾಕ್ ಸೂರ್ಯಕಾಂತಿ ಬ್ಲ್ಯಾಕ್ ಇರುತ್ತೆ, ಸಿಪ್ಪೆ ತೆಗೆದು ಅದರಲ್ಲಿ ವೈಟ್ ಬರುತ್ತಲ್ಲ, ಅದನ್ನ ನಾವು ಮಿಲ್ಲಿಗೆ ಹಾಕೋದು. ಸೊ ಅದರಲ್ಲಿ ಹಾಕೋದ್ರಿಂದ ಏನಾಗುತ್ತೆ, ಅದರದ್ದು ಪ್ಯೂರಿಟಿ ಮತ್ತೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ.
ಓಕೆ,
ಇದು 2 ಲೀಟರ್ಸ್.
ಎಷ್ಟಿದೆ? 2 ಲೀಟ್ರದ ಇದು. ಸೊ 2 ಲೀಟ್ರು, 3 ಲೀಟ್ರು ಮತ್ತೆ 1 ಲೀಟ್ರು ಆಪ್ಷನ್ ಅಲ್ಲಿ ನಿಮ್ಗೆ ಸೂರ್ಯಕಾಂತಿ ಎಣ್ಣೆ ಇವ್ರ ಶಾಪ್ ಅಲ್ಲಿ ದೊರೆಯುತ್ತೆ.
1 ಲೀಟರ್, 1 ಲೀಟರ್.
ಕೆಳಗಡೆನೂ ಸಹ ಸ್ಟೋರ್ ಮಾಡಿದ್ದಾರೆ. ಹೊಸದಾಗಿ ಆಗಿರೋ ಶಾಪು.
ನೋಡ್ತಿರ್ಬೋದು, ಪೂಜೆ ಎಲ್ಲ ಡೆಕೋರೇಷನ್ ಎಲ್ಲ ಮಾಡ್ಸಿರೋದು, ಹೋಮದ್ದು ಎಲ್ಲ ಹಾಗೆ ಇಟ್ಟಿದ್ದಾರೆ. ಸೊ ಮುರಳಿ ಅವರ ತಂದೆಯವರು. ಅಂಕಲ್ ನಿಮ್ಮ ಹೆಸರೇನು? ಕಾಂತರಾಜು ಅಂತ ಅಂಕಲ್ ಹೆಸರು. ಸೊ ಈ ರೀತಿ ಎಲ್ಲ ಪೂಜೆ ಮಾಡಿದ್ದಾರೆ.
ಇದು ಬಂದು ಬಾದಾಮ್ ಆಯಿಲು.
ಓಕೆ,
ಇದು 100 ml ಅಲ್ಲಿ ಮಾಡಿದ್ದೀವಿ, ಯಾಕಂದ್ರೆ ಕಾಸ್ಟ್ಲಿ ಇದೆ. 4000 ಆಗುತ್ತೆ ಲೀಟರ್. ಸೊ that ಹಂಗಾಗಿ 4000 ಆಗುತ್ತೆ ಲೀಟರ್ಗೆ.
4000 ಲೀಟರ್ಗ?
ಹಾಂ, ಸೊ ಇದು 100 ml ಮಾಡ್ತೀವಿ.
ಓಕೆ ಓಕೆ. ಈ ಬಾಟಲ್ 100 ml 400.
100 ml 400 rupees. ಹೊರಗಡೆ ಇನ್ನೂ ಜಾಸ್ತಿ ಇದೆ, ಬಟ್ ಇಲ್ಲೇ ನಾವು ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ಕಮ್ಮಿ ಇರುತ್ತೆ.
ಪ್ಯೂರ್ ಬಾದಾಮಿನೇ ಹಾಕ್ಬಿಟ್ಟು ಏನಾದ್ರೂ ಮಿಕ್ಸಿಂಗ್ ಗಿಕ್ಸಿಂಗ್?
ಪ್ಯೂರ್ ಇರುತ್ತೆ, ಪ್ಯೂರ್ ಇರುತ್ತೆ, ನೋ ಮಿಕ್ಸಿಂಗ್ <laughs> ಏನಿರಲ್ಲ.
ಓಕೆ
ನೀವೇ ಎದುರುಗಡೆ ಮಾಡಿಸ್ಕೋಬೋದು.
ಓಕೆ. ಇದು ಹುಚ್ಚೆಳ್ಳೆಣ್ಣೆನ?
ಅದೇ ಇದು ಒಂದು ಹುಚ್ಚೆಳ್ಳೆಣ್ಣೆ ಬರುತ್ತೆ. ಹುಚ್ಚೆಳ್ಳೆಣ್ಣೆ ಬರುತ್ತೆ.
ಓಕೆ.
ಇದು ಒಂದು ಎಳ್ಳೆಣ್ಣೆ, ಪುಟ್ಟೆಳ್ಳೆಣ್ಣೆ ಅಂತ ಹೇಳ್ತಾರಲ್ಲ ಅದು.
ಓ, ಪುಟ್ಟೆಳ್ಳೆಣ್ಣೆ. ಓಕೆ.
ಇದು ಒಂದು ಫ್ಲಾಕ್ಸ್ ಸೀಡ್ಸ್ ಆಯಿಲ್, ಅಗಸೆ ಬೀಜದ ಎಣ್ಣೆ.
ಆದರೆ ಕನ್ನಡದಲ್ಲಿ ಅಗಸೆ ಬೀಜದ ಎಣ್ಣೆ. ಓಕೆ ಓಕೆ.
ಅಗಸೆ ಬೀಜದ ಎಣ್ಣೆ. ಇದು ಒಂದು ಸಾಸಿವೆ ಎಣ್ಣೆ.
ಸಾಸಿವೆ ಎಣ್ಣೆನ ಕೆಲವರು ನೋವು ಈ ಥರದ್ದೆಲ್ಲ ಮಾಲಿಶ್ ಮಾಡ್ಕೊಳಕ್ಕೆಲ್ಲ ತಗೊಂಡೋಗ್ತಾರೆ.
ಅದಕ್ಕೆಲ್ಲ ಇದು ಮತ್ತೆ ಸಾಸಿವೆಯಲ್ಲಿ ಮತ್ತೆ ಎಳ್ಳಲ್ಲಿ, ಪುಟ್ಟಳ್ಳಲ್ಲಿ ಯೂಸ್ ಮಾಡ್ತಾರೆ ನೋವಿಗೆಲ್ಲ.
ಓಕೆ. ಸೊ ಮೆಷಿನ್ ಬಗ್ಗೆನೂ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಇದು ಮಿಷನ್ಸು ಆ್ಯಕ್ಚುಲಿ ಇದೆಲ್ಲ ಬಂದಿದ್ದು ತಮಿಳ್ನಾಡಲ್ಲಿ ಈರೋಡ್ ಅಂತ ಇರುತ್ತೆ, ಈರೋಡಲ್ಲಿ ನಾವು ತಗೊಂಡು ಬಂದಿದ್ದು.
ಓಕೆ ಓಕೆ
ಸೊ ನನ್ನ ಮೂರು ಶಾಪಲ್ಲೂ ಕೂಡ ಈರೋಡ್ ಅವ್ರದ್ದೇ ಇದೇ ಇರೋದು, ಹ್ಯಾಂಡ್ ಓವರ್ದವ್ರದ್ದೇ ಇರೋದು.
ಓಕೆ
ಸೊ ತುಂಬಾ ಚೆನ್ನಾಗಿದೆ, ಒಳ್ಳೆ ಪರ್ಫಾರ್ಮ್ ಇದೆ. ಮತ್ತು ಎಣ್ಣೆ ಕೂಡ ಜಾಸ್ತಿ ಬರುತ್ತೆ ಇದರಲ್ಲಿ, ಅಂದರೆ ಕ್ರಷಿಂಗ್ ಕೆಪಾಸಿಟಿ ತುಂಬ ಚೆನ್ನಾಗಿದೆ.
ಓಕೆ.
ಸೊ ಏಷ್ಯಾಸ್ ನಂಬರ್ 1 ಇದ್ದಾರೆ ಇವರು.
ಹಾಂ ಹಾಂ ಹಾಂ.
ಸೊ ಚೆನ್ನಾಗಿ, ಅದಕ್ಕೋಸ್ಕರ ನಾವು ಆಫ್ ಮಾಡಿದೆ.
ಓಕೆ. ಸೊ ಎರಡು ಹಾಕ್ಸಿದ್ದೀರಾ ಇಲ್ಲಿ, ಇನ್ನೂ ಒಂದು ಬರುತ್ತಾ?
ಇಲ್ಲಿ ಎರಡಿದೆ, ಇನ್ನೊಂದು ಬರುತ್ತೆ, ಇನ್ನೊಂದು ಬರುತ್ತೆ.
ಓಕೆ
ಸೊ ಕಡಲೆಕಾಯಿ ಎಣ್ಣೆ ನ್ಯಾಚುರಲ್ ಆಗಿ ಕ್ರಷ್ ಆಗುವಂಥದ್ದು, ವುಡ್ ಪ್ರೆಸ್ಡ್ ಆಯಿಲ್ ಇದೆ ಆ್ಯಕ್ಚುಲಿ.
ಓಕೆ ಓಕೆ.
ಸೊ ನೋಡಿ, ನೀವೇ ಹೇಳ್ಬೋದು ನಿಮಗೆ ಎಷ್ಟು ಥಿಕ್ನೆಸ್ ಇದೆ ಅನ್ನೋದು ನಿಮಗೆ ಗೊತ್ತಾಗತ್ತೆ. ಇದರಲ್ಲಿ ನ್ಯಾಚುರಲ್ ಆಗಿರೋದ್ರಿಂದ ಎಷ್ಟು ಥಿಕ್ನೆಸ್ ಇದೆ.
ಹ್ಞೂ,
ಈಗ ಅಂಗಡಿಯಲ್ಲಿ ಸಿಗೋದೆಲ್ಲ ಎಷ್ಟು ಥಿಕ್ನೆಸ್ ಇರೋದಿಲ್ಲ, ಆಯ್ತಾ?
ಹೌದು.
ಇದರ ಬೆಲೆ 350 ರೂಪಾಯಿ ಇದೆ. ಅಂಗಡಿ ಸಿಗೋದೆಲ್ಲ 330, 140 ರೂಪಾಯಿ. ನೀವೇ ಯೋಚನೆ ಮಾಡಿ, 1 kg ಶೇಂಗದ ಬೆಲೆ ಟನ್ ಗಟ್ಟಲೆ ತರಿಸ್ಕೊಳ್ಳೋದ್ರಿಂದ 135 ರೂಪಾಯಿ ಇದೆ.
ಹಾಂ, ಓಕೆ.
ಸೊ ಈಗಿರುವಾಗ ಹೇಗೆ ನಾವು ಅಂಗಡಿಯಲ್ಲಿ 140 ರೂಪಾಯಿಗೆಲ್ಲ ಸಿಗುತ್ತೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕು. ನಾನು ಇನ್ನೊಂದೇನು ಹೇಳ್ತೀನಿ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಗ್ರಾಹಕರು ನಾವೊಂದು ಸೊಪ್ಪು ಆಗ್ಬೋದು, ಒಂದು ತರಕಾರಿ ಆಗ್ಬೋದು, ಏನೋ ಒಂದು ವಸ್ತು ತಗೋಬೇಕಾದ್ರೆ ವಿಚಾರ ಮಾಡ್ತೀವಿ ಅಲ್ವಾ? ಸೊ ಹಾಗೇನೆ ಈ ಒಂದು ನಾವು ಬಳಸೋ ಎಣ್ಣೆಯಿಂದ ನಮ್ಮ ಆರೋಗ್ಯ ಎಷ್ಟು ಕೆಡ್ತಾ ಇದೆ ಅನ್ನೋದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ವಿಡಿಯೋಗಳು ಬಂದಿದೆ ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ. ಸೊ ನಾನು ಅದನ್ನೇ ಹೇಳ್ತೀನಿ ಅಂತ ಹೇಳಿದ್ರೆ, ಏನೇ ಮಾಡೋದಿದ್ರು ಯಾರೇ ಗ್ರಾಹಕರು ಯಾವುದೇ ಎಣ್ಣೆ ಒಂದು ತಗೋಬೇಕಿದ್ದಾಗ ಹೆಂಗೆ ಅದು ನಾವು 120 ರೂಪಾಯಿಗೆ ಸಿಗ್ತದಾ ಅನ್ನೋ ಒಂದು ಇದನ್ನ ನಾವು ವಿಚಾರ ಮಾಡಬೇಕು. ಯಾಕೆಂದ್ರೆ ಇವತ್ತಿನ ಬೀಜಗಳಲ್ಲಿ 140 ರೂಪಾಯಿ, 130 ರೂಪಾಯಿ ಇರುವಾಗ ಹೋಲ್ಸೇಲ್ ಬೆಲೆ ಹೇಳ್ತಾರ, ನಾನು ರಿಟೇಲ್ ಹೇಳ್ತಾ ಇಲ್ಲ, ರಿಟೇಲ್ ಎಲ್ಲ 160 ರೂಪಾಯಿ ಇದೆ. ಸೊ ನಾನು ಹೋಲ್ಸೇಲ್ ರಿಟೇಲ್ ತಗೊಂಡ್ರೆ 130 ರೂಪಾಯಿ ಇಟ್ಕೊಂಡ್ರು ಕೂಡ ಅದರ ಎಣ್ಣೆ ನಾವು ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ 320ರಿಂದ 330 ರೂಪಾಯಿ ಆಗ್ತದೆ. ಸೊ ಈಗಿರುವಾಗ 140 ರೂಪಾಯಿ ಎಣ್ಣೆ ಸಿಗೋದಿಲ್ಲ. ನೀವು ಅದನ್ನ ವಿಚಾರ ಮಾಡಿ ಈ ಆರೋಗ್ಯ ಒಂದು ಒಳ್ಳೆ ರೀತಿಯಲ್ಲಿ ಇರಬೇಕು ಅಂತ ಹೇಳಿದ್ರೆ ಈ ತರ ಒಂದು ಆಯಿಲ್ಗಳನ್ನ ಬಳಸೋದ್ರಿಂದ ಎಲ್ಲಿ ಚೆನ್ನಾಗಿ ಎಲ್ಲಿ ಚೆನ್ನಾಗಿ ಗಾಣಗಳನ್ನ ನೀಟಾಗಿ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತಾರೋ, ಎಲ್ಲಿ ಚೆನ್ನಾಗಿ ಗಾಣಗಳನ್ನ ಮಾಡ್ತಾರೋ ಅಂತ ಕಡೆ ಹೋಗಿ ತಗೊಳ್ಳೋದು ತುಂಬಾನೇ ಅನುಕೂಲ ಆಗ್ತದೆ.
ಸ್ನೇಹಿತರೆ, ಇದಕ್ಕಿಂತ ಮುಂಚೆ ನಾನು ಕಳೆದ ವರ್ಷ 1 ಇಯರ್ ಆಯ್ತಾ ವಿಡಿಯೋ ಮಾಡಿ, ಕಳೆದ ವರ್ಷನೂ ಸಹ ಇವ್ರದ್ದು ಸಹ ನಾನು ವಿಡಿಯೋ ಮಾಡಿದ್ದೆ.
1 ಇಯರ್ ಆಯ್ತು, 1 ಇಯರ್ ಆಯ್ತು.
ಸಾಕಷ್ಟು ಒಳ್ಳೆಯ ರೆಸ್ಪಾನ್ಸ್ ಬಂದಿತ್ತಂತೆ. ಸೊ ಈಗ ಅವ್ರ ಬಾಯಲ್ಲೇ ಕೇಳ್ತೀನಿ ನಾನು, ಹೇಗಿತ್ತು ವಿಡಿಯೋ ಮಾಡಿದ್ಮೇಲೆ ನಿಮ್ಗೆ ರೆಸ್ಪಾನ್ಸ್?
ಇಲ್ಲ, ತುಂಬಾ ಚೆನ್ನಾಗಿತ್ತು. ಆಕ್ಚುಲಿ ನಿಮ್ ವಿಡಿಯೋಸ್ ನೋಡಿ ತುಂಬಾ ಜನ ನಮ್ಮ ಶಾಪಿಗೆ ಬಂದ್ರು, ಪರ್ಚೇಸ್ ಮಾಡಿದ್ರು.
ಓಕೆ, ಪರ್ಚೇಸ್ ಮಾಡಿದ್ರ? ಓಕೆ, ಕಸ್ಟಮರ್ ಫೀಡ್ಬ್ಯಾಕ್ ಹೇಗಿತ್ತು?
ತುಂಬಾನೇ ಚೆನ್ನಾಗಿ. ಯಾಕಂದ್ರೆ ಒಂದ್ಸತಿ ಕಸ್ಟಮರ್ ತಗೊಂಡೋಗಿರೋರು ಪದೇ ಪದೇ ಬರ್ತಾ ಇದ್ದಾರೆ.
Okay okay okay,
ಒಳ್ಳೆ ಫೀಡ್ಬ್ಯಾಕ್ ಇದೆ, ತುಂಬಾನೇ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಅದಲ್ಲದೆ ನಿಮ್ಮ ಒಂದು ವಿಡಿಯೋಸ್ ನೋಡಿ ಕೂಡ ಬಂದಿರೋ ತುಂಬಾ ಜನನೇ ಇದ್ದಾರೆ ಹೇಳ್ಬೇಕು ಅಂತ ಹೇಳಿದ್ರೆ.
thank you.
ಸೊ ಅದನ್ನ ನಾವು ರಿಟೈನ್ ಮಾಡ್ಕೊಂಡಿದೀವಿ.
Okay okay, ಹೌದೌದೌದು.
ಯಾಕಂದ್ರೆ ಕಸ್ಟಮರ್ಸ್ನ ರಿಟೈನ್ ಮಾಡೋದು ತುಂಬಾ ಮುಖ್ಯ. ಇಲ್ಲಿ ಯಾವುದೇ ರೀತಿ ನಾವು ಇಲ್ಲಿ ಕೇಳ್ತಾರೆ ಕಸ್ಟಮರ್, ನಿಮ್ ಕಡೆ ಅಲ್ಲೆಲ್ಲ 200 ರೂಪಾಯಿಗೆ ಸಿಗುತ್ತೆ, 300 ರೂಪಾಯಿಗೆ ಸಿಗುತ್ತೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾನಿಲ್ಲಿ ಕಾಂಪಿಟೇಷನ್ ಇಲ್ಲ, ಯಾಕೆಂದ್ರೆ ಕಾಂಪಿಟೇಷನ್ ಬಿದ್ರೆ ಅದು ಕ್ವಾಲಿಟಿ ಕಾಂಪ್ರಮೈಸ್ ಆಗ್ಬೇಕಾಗತ್ತೆ.
ಹ್ಮ್ ಹ್ಮ್ ಕ್ವಾಲಿಟಿ ಮೇಂಟೈನ್ ಮಾಡಿ. ಹ್ಮ್ ಓಕೆ.
ಅದನ್ನ ಮಾಡ್ಲಿಕ್ಕೆ ನನಗೆ ಇಷ್ಟ ಇಲ್ಲ. ಸೊ ನನಗೆ ಯಾವತ್ತೂ ಕಾಂಪಿಟೇಷನ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನನ್ನ ಒಂದು ಪ್ರಾಡಕ್ಟ್ ಅಲ್ಲಿ ಎಲ್ಲ ಸೆಲೆಕ್ಟೆಡೇ ಇರುತ್ತೆ.
ಹ್ಮ್
ಸೊ ನಿಮ್ಗೆ ಅದನ್ನ ನಮ್ಮಲ್ಲಿ ಕೂಡ ನೀವು ತಗೊಂಬಂದು ಬಿಡಿಸ್ಕೋಬಹುದು, ಇಲ್ಲ ನಮ್ಮಲ್ಲೇ ಸಿಗುವಂತ ಪದಾರ್ಥಗಳನ್ನೂ ಕೂಡ ನೀವು ತಗೊಂಡು ಬಿಡಿಸ್ಕೋಬಹುದು.
ಹ್ಮ್ ಹ್ಮ್
ಇಲ್ಲ ಅಂತ ಹೇಳಿದ್ರೆ ನಮ್ಮಲ್ಲಿ ಸಿಗುವಂತ ಎಣ್ಣೆಗಳನ್ನ ನೀವು ಬಳಸ್ಬೋದು.
ಓಕೆ.
ಯಾಕೆ ನಮ್ಮದು ಎಣ್ಣೆ ಎಲ್ಲ ಕಾಸ್ಟ್ಲಿ ಇರುತ್ತೆ ಅನ್ನೋದಕ್ಕೋಸ್ಕರ ಅಂತ ಹೇಳಿದ್ರೆ, ನಾವು ಬಳಸುವಂತ ಪದಾರ್ಥ ಅಷ್ಟೇ ಸೆಲೆಕ್ಟೆಡ್ ಇರುತ್ತೆ, ಹಾಗೆ ಒಂದು ಹೈಜೀನ್ ಇರುತ್ತೆ.
ಹ್ಮ್ ಹ್ಮ್
ಹಾಗಾಗಿ
ಓಕೆ. ಸೊ ನೋಡಿ ಸ್ನೇಹಿತರೆ, ಅವರು ಫಸ್ಟ್ ಒಂದು ಶಾಪ್ ಅನ್ನ ಓಪನ್ ಮಾಡಿದ್ರು Marada gana ದ ಎಣ್ಣೆಯನ್ನ. ಅದಕ್ಕೆ ಸಿಕ್ಕಂತಹ ಒಳ್ಳೆ ರೆಸ್ಪಾನ್ಸ್ ಇಂದ ಇದು ಮೂರನೇ ಅದು ಬ್ರಾಂಚ್ ಇದು ಹೇಳ್ಬೇಕು ಅಂತ ಅಂದ್ರೆ.
ಮೂರನೇ ಶಾಖೆ. ಒಂದು ಉದ್ದೇಶ ಏನಂತ ಹೇಳಿದ್ರೆ, ಜನಗಳಿಗೆ ಗಾಣಗಳು ಜಾಸ್ತಿ ಕಾಣಬೇಕು, ನಮ್ಮದೇ ಅಂತಲ್ಲ, ಜಾಸ್ತಿ ಗಾಣಗಳು ಕಾಣಬೇಕು.
ಓಕೆ.
ಜಾಸ್ತಿ ಗಾಣಗಳು ಕಂಡಾಗ ನಾವು ಗಾಣದ ಎಣ್ಣೆನೇ ಯೂಸ್ ಮಾಡಬೇಕು ಅನ್ನೋದು ಮನ್ಸಿಗೆ ಬರುತ್ತೆ.
ಓಕೆ.
ಸೊ ಈ ಗಾಣದ ಎಣ್ಣೆ ಯೂಸ್ ಮಾಡೋದ್ರಿಂದ ಅವರ ಆರೋಗ್ಯದಲ್ಲಿ ಪರಿವರ್ತನೆ ಆಗ್ತದೆ.
ಓಕೆ ಓಕೆ.
ಸೊ
ಇವಾಗ ನಾನು ನಿಮ್ಗೆ ಅವ್ರಿಗೆ ಅಡ್ರೆಸ್ ಅನ್ನು ಕೇಳ್ತೀನಿ, ಎಲ್ಲೆಲ್ಲಿದೆ ಅವ್ರದ್ದು ಮೂರ್ ಬ್ರಾಂಚ್ದು ಅಂದ್ಬಿಟ್ಟು. ಯಾಕಂದ್ರೆ ಜನಕ್ಕೆ ಈಗ ಹಾಸನದಲ್ಲಿ ಸಿಟಿ ಅಂತ ಅಂದ್ರೆ ಸಾಕಷ್ಟು ದೊಡ್ಡ ಸಿಟಿ. ಸೊ ಯಾವ್ಯಾವ ಕಡೆ ಇದೆ ಅಂದ್ಬಿಟ್ಟು ನಾನು ನಿಮ್ಗೆ ಇವಾಗ ಅಡ್ರೆಸ್ ಅನ್ನು ಸಹ ನೀಟಾಗಿ ಕೇಳ್ತೀನಿ ಅವ್ರನ್ನ.
ಮೊದಲನೇ ಬ್ರಾಂಚ್ ಬಂದು ನಮ್ದು ಸಂತೆಪೇಟೆ ಮುಂದೆ ಮುಂದೆ APMC yard ಅಂತ ಇದೆ.
Okay
APMC yard second gate ಅಲ್ಲಿ ನಮ್ದು ಪೂರ್ಣ ಆಯಿಲ್ಸ್ ಮೊದಲನೇ ಬ್ರಾಂಚ್ ಬರುತ್ತೆ.
ಓಕೆ
ಸೊ ಎರಡನೇ ಬ್ರಾಂಚ್ ಬಂದು ಸಾಲಗಾಮೆ ಗೇಟ್ ಅಲ್ಲಿ ಒಂದು ಉಳುಕಿನ ಚಿಕ್ಕಣ್ಣ ವೃತ್ತ ಅಂತ ಇದೆ, ಸೈನ್ಸ್ ಕಾಲೇಜ್ ಮುಂದೆಗಡೆ, ಅಲ್ಲಿ ಬರುತ್ತೆ.
ಓಕೆ ಓಕೆ.
ಸೊ ಇದು ಮೂರನೇ ಬ್ರಾಂಚ್.
ಎಲ್ಲಾ ಬ್ರಾಂಚ್ಗೂ ಪೂರ್ಣ ಆಯಿಲ್ಸ್ ಅಂತಾನೆ ಹೆಸರಿಟ್ಟಿರೋದಾ?
ಹೌದು, ಪೂರ್ಣ ಆಯಿಲ್ಸ್ ಅಂತಾನೆ ಇಟ್ಟಿದ್ದೀವಿ.
ಓಕೆ, ಎಲ್ಲಾ ಕಡೆನೂ ನೀವೇ ಮೇಂಟೈನ್ ಮಾಡ್ತೀರಾ ಹೇಗೆ?
ಹಾ ಹೌದು, ನನ್ನ ಸ್ನೇಹಿತರೊಬ್ರು ಇದ್ದಾರೆ, ಅವ್ರ ನನ್ನ ಪಾರ್ಟ್ನರ್ ನವೀನ್ ಅಂತ, ಅವ್ರು ಇನ್ನು ಬಂದಿಲ್ಲ.
ಓಕೆ ಓಕೆ,
ಅವ್ರ ಕಡೆ ಅವರು ಒಂದು ಶಾಪ್ ನೋಡ್ತಾರೆ, ನಾನೊಂದು ಶಾಪ್ ನೋಡ್ತೀನಿ.
ಪಾರ್ಟ್ನರ್ ಆಗಿ ಇಬ್ರು ನಡೆಸ್ತಾ ಇದ್ದೀರಾ.
ಹೌದು ಹೌದು ಹೌದು.
ಓಕೆ, ಸಾಕಷ್ಟು ಒಂದು ವರ್ಷನೂ ಆಗಿಲ್ಲ, ಅಷ್ಟರ ಒಳಗಾಗಿ ನೀವು 3 ಬ್ರಾಂಚ್ ಅನ್ನ ಓಪನ್ ಮಾಡಿ ಒಳ್ಳೆ ಇದಾಗಿದ್ರ ಅಂತಾನೆ ಹೇಳ್ಬೋದು.
ಈಗ ಏನಂದ್ರೆ ಇದು ಏನಾಗ್ತದೆ ಅಂದ್ರೆ, ಕೆಲವರು ಹೇಳ್ತಾರೆ ಅಯ್ಯೋ ಏನೋ ತುಂಬಾ ದುಡ್ಡು ಮಾಡ್ಬಿಟ್ಟಿದ್ದಾರೆ ಅಂತ ಅಲ್ಲ.
ಓಕೆ.
ಆಕ್ಚುಲಿ ಬಿಸ್ನೆಸ್ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಆದಾಯ ಗಳಿಸ್ಬೇಕನ್ನೋದಿರುತ್ತೆ. ಬಟ್ ನನ್ನ ಒಂದು ಇಂಟೆನ್ಷನ್ ಏನಿದೆ ಅಂತ ಅಂದ್ರೆ, ಅಟ್ಲೀಸ್ಟ್ ನಾವು ಒಂದು ಮೂರ್ನಾಲ್ಕು ಮೂರು ದಿಕ್ಕಿನಲ್ಲಿ ಮಾಡಿದ್ರೆ ಜನಗಳಿಗೆ ಒಂದು ಅಫೋರ್ಡಬಿಲಿಟಿ, ಅಂದ್ರೆ ಬೇಗ ಬೇಗ ಹೋಗ್ಲಿಕ್ಕೆ ಅಂದ್ರೆ ಈ ಒಂದು ಮೂಲೆಯಿಂದ ಇನ್ನೊಂದು ಮೂಲೆಗೆ ಹೋಗೋದಕ್ಕೆ ಕಷ್ಟ ಆಗ್ತದೆ.
ಹ್ಮ್
ಅಷ್ಟು ದೂರ ಯಾರು ಹೋಗ್ತಾರೆ, ಇಲ್ಲೆಲ್ಲರೂ ತಗೊಂಬಿಡೋಣ, ಇಲ್ಲೇ ಅಂಗಡಿಲಿ ತಿನ್ಬಿಡೋಣ, ತಗೊಳ್ಳೋಣ. ಸೊ ನಾನು ಆಗ್ಲೇ ಹೇಳ್ದಂಗೆ ಜಾಸ್ತಿ ಗಾಣಗಳು ನಮ್ಮ ಸಿಟಿಯಲ್ಲಿ ಆದ್ರೆ ತುಂಬಾನೇ ಅನುಕೂಲ. ಯಾಕೆ ಅಂತ ಹೇಳಿದ್ರೆ ಅದು ಹೆಚ್ಚಿಗೆ ಬಳಸ್ಬೇಕು ಆ ಗಾಣದ ಎಣ್ಣೆ.
ಓಕೆ
ಅಂದ್ರೆ ಎಲ್ಲೂ ಶುದ್ಧವಾಗಿ ಎಣ್ಣೆ ತೆಗಿತಾರೋ ಅಲ್ಲಿ ಹೋಗಿ ನಾವು ತಗೊಂಡ್ರೆ ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಆಕ್ಚುಲಿ ಇದೆಲ್ಲ ಹೊಸದಾಗೆಲ್ಲ ಜೋಡಿಸಿದೀವಿ.
ಓಕೆ
ಇದೆಲ್ಲ ಇದು ನಮ್ಮ ಇದು ಪ್ಯಾಕಿಂಗ್ ಯೂನಿಟ್ಸ್ ಇದೆಲ್ಲ ಆಕ್ಚುಲಿ. ಸೊ ಇಲ್ಲಿ ಏನಂತ ಹೇಳಿದ್ರೆ ಕೆಲವರು ಮಿಲ್ಲಿಂಗ್ ಮಾಡಿಸ್ಕೊಳಕ್ ಬರ್ತಾರೆ.
ಓಕೆ
ಸೊ ಅವ್ರು ಏನು ತಂದಿರಲ್ಲ, ಜಸ್ಟ್ ಅವರು ಕೊಬ್ಬರಿ ತರ್ತಾರೆ ಅಥವಾ ಒಂದು ಕಡಲೆ ಬೀಜ ತಗೊಂಡ್ಬರ್ತಾರೆ.
ಓಕೆ
ಆ ಟೈಮಲ್ಲಿ ಏನಂತ ಹೇಳಿದ್ರೆ ಅವ್ರಿಗೆ ಹಾಕ್ಸ್ಕೊಳಕ್ಕೆ ಏನೂ ಟೈಮ್ ಇರಲ್ಲ.
ಹ್ಮ್
ಸೊ ನಮ್ಮಲ್ಲಿ ಕೂಡ ವೆಸಲ್ ಸಿಗುತ್ತೆ ಅದ್ರದ್ದು. ಸೊ ಅದ್ರದಕ್ಕೆ ನಾವು ಕಾಸ್ಟ್ ಇರುತ್ತೆ, ಅದ್ರಿಗಿಲ್ಲ ಅಂತ ಕಾಸ್ಟ್ ಕೊಡ್ತಾರೆ, ಹಾಕೊಟ್ರೆ ನಾವು ಅದನ್ನ ಅದರಲ್ಲೇ ಹಾಕೊಡ್ತೀವಿ.
ಓಕೆ ಓಕೆ ಓಕೆ. ನೀವು ಈ ಕೊಬ್ಬರಿ ಇರ್ಬೋದು, ಕಡಲೆಕಾಯಿ ಇರ್ಬೋದು, ಇದು ಹಿಂಡಿನೆಲ್ಲ ಏನ್ ಮಾಡ್ತೀರಾ?
ನೋಡಿ, ಇದೆಲ್ಲ ಹಿಂಡಿ, ಇದು ಆಕ್ಚುಲಿ ಪ್ಯೂರ್ ಇರುತ್ತೆ ಅದು.
ಓಕೆ
ಸೊ ಇದೆಲ್ಲ ನಾವು ಹಸುಗಳಿಗೆ ಹೋಗ್ತದೆ.
ಓಕೆ. ನಾನು ಜಸ್ಟ್ ಒಂದ್ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ ಸ್ನೇಹಿತರೆ, ಟೇಸ್ಟ್ ಎಷ್ಟು ಚೆನ್ನಾಗಿದೆ ಗೊತ್ತಾ? ಹಿಂಡಿ ಹಸುಗಳಿಗೆ ತಗೊಂಡೋಗ್ತಾರಾ?
ಹೌದು ಹೌದು ಹೌದು, ರೈತರಿಗೆ ಅಷ್ಟೇ ಕೊಡೋದು, ಶಾಪಿಗೆ ಕೊಡಲ್ಲ.
ರೈತರಿಗಷ್ಟೇ ಕೊಡೋದಾ? ಓಕೆ ಓಕೆ ಓಕೆ, ರೈತರಿಗಷ್ಟೇ ಕೊಡೋದಂತೆ, ಅದೊಂದು ಒಳ್ಳೆ ನಿರ್ಧಾರ ಅಂತಾನೆ ಹೇಳ್ಬೋದು.
ಸರ್ ಬಂದಿದ್ದಾರೆ.
ಈ ಕಡೆ ಬಾ.
ಸರ್ ಬನ್ನಿ ಸರ್. ಈಗ ಅವರು ಕಡಲೆ ಬೀಜ ತಗೊಂಡ್ ಬಂದಿದ್ದಾರೆ. ಸೊ ಒಂದು 10 kgs ಕಡಲೆ ಬೀಜ ತಗೊಂಡ್ ಬಂದಿದ್ದಾರೆ.
ಓಕೆ ಓಕೆ.
ಸೊ ಈಗ ಹಾಕೊಡ್ತೀವಿ ಈಗ ಇವರು. ಯಾಕಂದ್ರೆ ನೋಡಿ ಅವ್ರಿಗೆ ಗೊತ್ತು, ಯಾಕಂದ್ರೆ ಅಂಗಡಿಯಲ್ಲಿ ಸಿಗೋ ಎಣ್ಣೆ ಹೇಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಅರಿವಿದೆ. ಹಾಗಾಗಿ ಅವರು ತುಂಬಾ ವರ್ಷಗಳಿಂದ ನಮ್ಮ ಗಾಣದಕ್ಕಿಂತ ಮುಂಚೆನೂ ಬೇರೆ ಕಡೆಯಲ್ಲಿ ಅವರು ಕಡಲೆ ಬೀಜ ತಗೊಂಡೋಗಿ ಹಾಕ್ಸ್ಕೊಂಡ್ ಬರ್ತಾ ಇದ್ರು.
ಹೌದಾ? ಹಂಗಾರೆ ಅವ್ರನ್ನ ಮಾತಾಡಿಸ್ಬೇಕು ನಾನು. ಸರ್, ನಿಮ್ದು ಯಾವೂರು?
ನಮ್ದು ಇಲ್ಲೇ ಹಾಸನ, ನಿಯರ್ ಎರ್ಗು, ಬಟ್ ಇಲ್ಲೇ ಹಾಸನಲ್ಲಷ್ಟೇ ಆಗಿ.
ಓಕೆ ಓಕೆ ಓಕೆ. ನೀವು ಎಷ್ಟು ವರ್ಷದಿಂದ ಮರದ ಗಾಣದ ಎಣ್ಣೆನ ಯೂಸ್ ಮಾಡ್ತಿದ್ರ?
ನಾನು ಆಲ್ಮೋಸ್ಟ್ ಒಂದು 2 ಇಯರ್ಸಿಂದ ಯೂಸ್ ಮಾಡ್ತಾ ಇದ್ವಿ. ಮುಂಚೆ ಅಲ್ಲಿ ಹಳೇಬೀಡು ಹತ್ರ ಎಲ್ಲ ಯೂನಿಟ್ ಇತ್ತು, ಅಲ್ಲಿಂದೆಲ್ಲ ತರಿಸ್ತಾ ಇದ್ವಿ.
2 years. ಹೌದಾ? ಓಕೆ. ಈಗ ನಿಮ್ಮ ಹಾಸನಲ್ಲಿ ಆಗಿರೋದು ಅನುಕೂಲನೇನಾ?
ಹಾಂ, ತುಂಬಾ ತುಂಬಾ ಜನಗಳಿಗೆ ಅವೇರ್ನೆಸ್ ಬರಬೇಕು.
ಓಕೆ. ಈ ತರ ಮರದ ಗಾಣದ ಎಣ್ಣೆನ ನೀವು ಯೂಸ್ ಮಾಡಕ್ ಶುರು ಮಾಡಿದ್ಮೇಲೆ ಹೆಲ್ತ್ ಬೆನಿಫಿಟ್ ಏನಾದ್ರು ನಿಮ್ಗೆ ಆಗಿದ್ಯಾ? ಏನಾದ್ರು ಕಂಡು ಬಂದಿದ್ಯಾ?
ಅದು ಡೈರೆಕ್ಟಾಗಿ ಗೊತ್ತಾಗ್ಲಿಲ್ಲ ಅಂದ್ರೆ ಲೇಟರ್ ಆನ್ ಅದು ಇದ್ದೇ ಇರುತ್ತೆ ಎಫೆಕ್ಟು. ಈಗ ನಾವೇ ಕ್ಯಾಲ್ಕುಲೇಟ್ ಮಾಡಿದರೆ ಯಾವುದೇ ಕಾರಣಕ್ಕೂ ಈಗ ಇಷ್ಟೆಲ್ಲ ಕಡಲೆ ಬೀಜನೇ ಆಗಲಿ ಕೊಬ್ಬರಿನೇ ಆಗಲಿ ನಾವು ಮಾಡಿಸೋದಕ್ಕೂ ಹೊರಗಡೆ ಮಾರ್ಕೆಟಲ್ಲಿ ಕಡಿಮೆಗೆ ಸಿಗುತ್ತಂದ್ರೆ ಅಷ್ಟು ಕಡಿಮೆಗೆ ಹೆಂಗೆ ಕೊಡೋಕ್ಕೆ ಸಾಧ್ಯ?
ಓಕೆ. ಹಾ ಹಾ ಓಕೆ.
ಅದು ಪ್ರಾಕ್ಟಿಕಲಾಗಿ ಸಾಧ್ಯ ಇಲ್ಲ.
ಹಾ ಹಾ ಓಕೆ
ಅದೇನೋ ಅಡಲ್ಟ್ರೇಷನಲ್ಲೇ ಬರಬೇಕು. ಸೊ ನಮ್ಗೆ ಇದು ನ್ಯಾಚುರಲ್ ಕಣ್ಣಿಗೆ ಕಾಣೋಂಥದ್ದು, ಇದರಲ್ಲಿ ಯಾವುದೇ ಅಡಲ್ಟ್ರೇಷನ್ ಇರಲ್ಲ.
ಓಕೆ ಓಕೆ. ಹ್ಮ್ ಹ್ಮ್
ಇಲ್ಲ ಏನು ಒಂದು ಇಮ್ಮೆ 24 ಅವರ್ಸಲ್ಲಿ ನಮ್ಗೆ ಹೆಲ್ತ್ ಇದು ಕಾಣಿಸ್ಲಿಲ್ಲ ಅಂದ್ರೆ ಲೇಟರ್ ಆನ್ ಅದ್ರ ಎಫೆಕ್ಟ್ ನಮ್ಗೆ ಅದು ಇದ್ದೇ ಇರುತ್ತೆ.
ಓಕೆ.
ಸೊ ಆ ಅವೇರ್ನೆಸ್ ಬರ್ಬೇಕಷ್ಟೇ.
ಹಂಗಾಗಿ ಒಳ್ಳೇದು ಉಪಯೋಗಿಸೋದು ಅಂತೀರ?
ಖಂಡಿತ ಖಂಡಿತ. ಎಲ್ಲೋ ಏನು ಖರ್ಚು ಮಾಡ್ತೀವಿ ಯೋಚನೆ ಮಾಡಿದೆ, ನಮ್ಮ ಹೆಲ್ತ್ಗೆ ನಾವು ಯೋಚನೆ ಮಾಡ್ಕೊಳ್ಳೋಕೆ.
ಓಕೆ ಓಕೆ. ನೀವು ಎಷ್ಟು ಕೆಜಿ ತಂದಿದ್ದೀರಾ ಇವತ್ತು?
ಇವಾಗ 10 kg start
10 kgs. ಏನು ಕಡಲೆಕಾಯಿನಾ?
ಕಡಲೆ ಬೀಜ.
Okay okay, thank you uncle feedback.
Thank you.
ನೋಡಿ ಸ್ನೇಹಿತರೆ, ಇವಾಗ ಸೊ ಕಸ್ಟಮರ್ದು ಕಡಲೆಕಾಯಿ ಅವರೇ ತೊಗೊಂಬಂದಿದ್ದಾರೆ. ಸೊ ಅದನ್ನ ಹಾಕಿ ಅವ್ರು ಇವಾಗ ಡೈರೆಕ್ಟಾಗಿ ಮಿಲ್ ಮನ್ನ ಮಾಡಿಸ್ಕೊಂಡು ಹೋಗ್ತಾರೆ.
ಈ ರೀತಿ ಬಿಡ್ಸೋದಕ್ಕೆ 1 ಕೆಜಿಗೆ ಕಸ್ಟಮರ್ಗೆ ಯಾವ ರೀತಿ ಕಾಸ್ಟ್ ಬರುತ್ತೆ ಕೇಳ್ಬೋದಾ?
ಆಕ್ಚುಲಿ 2 ಟೈಪ್ಸ್ ಅದು.
Okay
ಹೇಗೆ ಅಂದ್ರೆ, ಒಂದು ಅವರು ಆ ತಂದಿದಂಥ ಸಾಮಗ್ರಿ ಹಿಂಡಿ ಏನು ವೇಸ್ಟ್ ಬರುತ್ತೆ ಅಂದ್ರೆ ಹಿಂಡಿ ಏನು ಬರುತ್ತೆ ಅವರೇ ತಗೊಂಡು ಹೋದ್ರೆ 40 ರುಪೀಸ್ ಮರದ ಗಾಣದಲ್ಲಿ.
okay ಓಕೆ
ಆಮೇಲೆ ಅಕಸ್ಮಾತ್ ಅದನ್ನು ನಮಗೆ ಬಿಟ್ಟು ಹೋದ್ರೆ 20 ರುಪೀಸ್ 1 kg.
ಓಕೆ 1 ಕೆಜಿಗೆ. Okay, ಎರಡು ಥರನೂ ಆಪ್ಷನ್ ಇದೆ.
ಎರಡು ಥರನೂ ಆಪ್ಷನ್ಸ್ ಇದೆ ಆ ಥರ.
ಓಕೆ, ಅವ್ರಿಗೆ ಹಿಂಡಿ ಬೇಡ, ಅವಶ್ಯಕತೆ ಇಲ್ಲ ಅಂದ್ರೆ ಬಿಟ್ಟು ಹೋಗ್ಬೋದು.
ಕೆಲವ್ರು ಬಿಟ್ಟು ಹೋಗ್ತಾರೆ, ಕೆಲವ್ರು ತಗೊಂಡು ಹೋಗ್ತಾರೆ. ಅವರಲ್ಲಿ ಏನಾದರೂ ತೋಟ ಏನಾದರೂ ಇದ್ರೆ ಅವ್ರು ತಗೊಂಡು ಹೋಗ್ತಾರೆ.
ರುಬ್ತಾ ಇದೆ ಅದು ಅರೋಮಾ, ಅದು ಕಡಲೆಕಾಯಿ ರುಬ್ತಿದೆಯಲ್ಲ, ಸೊ ಅರೋಮಾ ಬರೋದಕ್ಕೆ ಶುರುವಾಗ್ತಾ ಇದೆ. ಆಯಿಲ್ ಎಲ್ಲ ಬರಕ್ ಹಿಡಿದ್ಮೇಲೆ ಆಮೇಲೆನೂ ಸಹ ನಾನು ನಿಮ್ಗೆ ತೋರಿಸ್ತೀನಿ, ಸ್ವಲ್ಪ ಹೊತ್ತಾಗ್ಲಿ. ನೋಡಿ, ಇವಾಗೆಲ್ಲ ಸ್ವಲ್ಪ ನೀಟಾಗಿ ಬರೋದಕ್ಕೆ ಶುರುವಾಯ್ತು. ಮತ್ತೆ ಇದನ್ನ ಈ ರೀತಿ ಒಂದ್ ಜಾಲರಿನ ಇಟ್ಟಿರ್ತಾರೆ, ಒಂದ್ ಬಕೆಟ್ ಇಟ್ಟಿರ್ತಾರೆ, ಅದಕ್ಕೆ ನೀಟಾಗಿ ಶುದ್ಧಿ ಆಗುತ್ತೆ. ಈ ರೀತಿ ನಾವೇ ಕಡಲೆಕಾಯಿ ಅಥವಾ ಏನೇ ಇರ್ಬೋದು, ಸೂರ್ಯಕಾಂತಿ ಇರ್ಬೋದು, ಈ ತರದ್ದು ಎಣ್ಣೆಗಳನ್ನೆಲ್ಲಾನು ನೀಟಾಗಿ ತಗೊಂಬಂದು ಈ ರೀತಿ ಮಿಲ್ ಮಾಡಿಸ್ಕೊಂಡಂತ ಸಂದರ್ಭದಲ್ಲಿ ಅದನ್ನೆಲ್ಲ ಈ ರೀತಿ ಎಣ್ಣೆ ಇದಾಗ್ಬಿಟ್ಟು ನಮ್ಗೆ ಒಂದು ಕ್ಯಾನ್ಗೆ ಫೈನಲ್ ಆಗಿ ಹಾಕೊಡ್ತಾರಲ್ವಾ, ಆ ರೀತಿ ಈ ರೀತಿ ಎಣ್ಣೆಯನ್ನ ನಾವು ಮನೆಗೆ ತೆಗೆದುಕೊಂಡು ಹೋದ್ಮೇಲೆ ಒಂದು 10 ಡೇಸ್ ಆದ್ರೂ ನೀಟಾಗಿ ಸ್ಟೋರ್ ಮಾಡಿದ್ರೆ ಒಳ್ಳೇದು. ಇವರು ಶಾಪಲ್ಲಿ ಹೇಗೆ ಮಾಡ್ತಾರೆ ಅಂತ ಅಂದ್ರೆ ನೋಡಿ, ಅವರು ಸ್ಟೋರ್ ಮಾಡೋದಕ್ಕೆ ಈ ರೀತಿ ಉದ್ದವಾದಂತಹ ಒಂದು ಪಾತ್ರೆಯನ್ನ ಯೂಸ್ ಮಾಡ್ತಾರೆ. ಇದಕ್ಕೆ ಈ ರೀತಿ ಎಣ್ಣೆಗಳನ್ನ ಹಾಕಿ ಸ್ಟೋರ್ ಮಾಡ್ತಾರೆ. ಇದ್ರಲ್ಲೆಲ್ಲ ಮಾಡಿದ್ರು ಅನ್ಸುತ್ತೆ, ಇದನ್ನೆಲ್ಲ ತೆಗೆದ್ಬಿಟ್ಟು ಪ್ಯಾಕ್ ಮಾಡಿದ್ದಾರೆ. ಈ ರೀತಿ ಸ್ಟೋರ್ ಮಾಡ್ಕೊಂಡು ತದನಂತರ ಅವರು ಆ ರೀತಿ ಪ್ಯಾಕ್ ಮಾಡ್ತಾರೆ. ನೋಡಿ, ಅವ್ರು ಇವಾಗ ನೀಟಾಗಿ ಇದ್ ಮಾಡ್ತಿದ್ದಾರೆ. ಅಲ್ಲಿ ಸೋಸ್ಕೊಂಡಿದ್ದೆಲ್ಲ ಬರುತ್ತಲ್ಲ, ಅದನ್ನ ಮತ್ತೆ ಸ್ವಲ್ಪ ತೆಗೆದುಬಿಟ್ಟು ಅದಕ್ಕೇನೆ ಹಾಕ್ತಾರೆ ಮತ್ತೆ ಅದು ಗಾಣ ಆಗೋದಕ್ಕೆ. ಸೊ ಮರದ ಗಾಣದ ಎಣ್ಣೆ ರುಚಿಕರ, ಅಡಿಗೆಗೂ ಚೆನ್ನ, ಆರೋಗ್ಯಕ್ಕೂ ಚೆನ್ನ. ನಾನು ಇದನ್ನ ತೆಗೆದುಕೊಂಡೋಗಿ ಯೂಸ್ ಮಾಡಿದ್ದೀನಲ್ಲ ಸ್ನೇಹಿತರೆ, ಹೇಗಿರುತ್ತೆ ಅಂದ್ರೆ ಅದು ಅಡಿಗೆ ಮಾಡುವಾಗ ಒಗ್ಗರಣೆ ಹಾಕುವಾಗ್ಲೇ ಅದರ ಅರೋಮಾ ಸ್ಮೆಲ್ಲು ಅಷ್ಟು ಚೆನ್ನಾಗಿ ಬರ್ತಿರುತ್ತೆ. ಇವಾಗ ನಾನು 1 ಲೀಟರ್ ತೆಗೆದುಕೊಂಡು ಹೋಗ್ತೀನಿ, ಸೂರ್ಯಕಾಂತಿ ಎಣ್ಣೆ ತೆಗೆದುಕೊಂಡು ಹೋಗೋಣ ಅಂತ ಅನ್ಕೊಂಡಿದೀನಿ. ಎಲ್ಲ ರುಬ್ತಾ ಇದೆ ಅಲ್ಲ, ಜಾಸ್ತಿ ಎಣ್ಣೆ ನೋಡಿ ಈ ರೀತಿ ನೀಟಾಗಿ ಹತ್ರದಿಂದ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ನೀಟಾಗಿ ಎಣ್ಣೆ ಬಂದು ಬಕೆಟ್ ಒಳಗಡೆ ಈ ರೀತಿ ಸ್ಟೋರ್ ಆಗ್ತಾ ಇದೆ. ಸೊ ಇದೇನ್ ಕೊಬ್ಬರಿ ಎಣ್ಣೆನಾ? ಕೊಬ್ಬರಿ ಎಣ್ಣೆ ತೆಗಿತಾ ಇರೋದು ಸ್ನೇಹಿತರೆ, ಹೇಗ್ ತೆಗಿತಾರೆ ಅನ್ನೋದನ್ನು ಸಹ ತೋರಿಸ್ತಾ ಇದ್ದೀನಿ. ಬೇಕಾದ್ರೆ ಈ ರೀತಿ ಕೊಬ್ಬರಿನ ತಗೊಂಡ್ಬಂದು ಬೇಕಾದ್ರೆ ಕೊಬ್ಬರಿ ಎಣ್ಣೆನ ಮಾಡಿಸ್ಕೊಂಡು ಸಹ ಹೋಗ್ಬೋದು. ನೋಡಿ, ಈ ಕಡೆ ಎಣ್ಣೆ ಬರ್ತಾ ಉಂಟು.
ನೀರ್ಗೀರೇನು ಹಾಕಿಲ್ಲ, ಪ್ಯೂರ್ ಕೊಬ್ಬರಿಯನ್ನ ಹಾಕಿ ಮರದ ಗಾಣದ ಯಂತ್ರದಿಂದ ಎಣ್ಣೆಯನ್ನ ತೆಗಿತಾ ಇರೋದು.
ಮರದ ಗಾಣದಲ್ಲಿ ಕೋಲ್ಡ್ ಪ್ರೆಸ್ ಅಂತ ಏನಕ್ಕೆ ಹೇಳ್ತಾರೆ ಅಂದ್ರೆ, ಈಗ ಇಲ್ಲಿ ಎಕ್ಸ್ಟ್ರಾಕ್ಷನ್ ಆಗ್ತಾ ಇದೆಯಲ್ಲ, ಇದ್ರದ್ದು ಆಯಿಲ್ ಕೆಳಗಡೆ ಬರ್ತಾ ಇದೆಯಲ್ಲ, ಇದೆಲ್ಲ ರೂಮ್ ಟೆಂಪ್ರೇಚರಲ್ಲೇ ಆಗುತ್ತೆ. ಈ ಏನು ರೂಮ್ ಟೆಂಪ್ರೇಚರ್ ಇದೆ ಇದರಲ್ಲೇ ಎಕ್ಸ್ಟ್ರಾಕ್ಷನ್ ಆಗೋದು. ನೋಡಿ, ಇದು ಜಸ್ಟ್ ಟಚ್ ಮಾಡಿದ್ರೆ ಬಿಸಿ ಇರೋಲ್ಲ.
ಬಿಸಿ ಇರಲ್ವಾ? ಓಕೆ, ನಾನು ಮುಟ್ಬೋದಾ?
ಸೊ ಹೋಗ್ಬಿಟ್ಟಿ. ಸೊ ಬಿಸಿ ಬರಲ್ಲ, ಬಿಸಿ ಇರಲ್ಲ.
ಬಿಸಿ ಇರಲ್ಲ.
ಇದು ನಮಗೆ ಇಲ್ಲಿ ಸಿಗುವಂಥ ಆಯಿಲಲ್ಲಿ ಅರೌಂಡ್ 500 ಡಿಗ್ರಿ ಅಷ್ಟು ಕುದಿಸ್ತಾರೆ ಎಣ್ಣೆನ. ಅಷ್ಟು ಟೆಂಪ್ರೇಚರನ್ನ ಮಾಡಿ ಅದರಲ್ಲಿರುವಂಥ ಥಿಕ್ನೆಸ್ನೆಲ್ಲ ತೆಗೆದು ಅಡ್ವರ್ಟೈಸ್ಮೆಂಟ್ ಮಾಡೋದ್ರಿಂದ ನಮ್ಮ ಗ್ರಾಹಕರು ಏನಾಗ್ತಾರೆ, ಅಲ್ಲಿ ಮೋಸ ಹೋಗ್ತಾ ಇದ್ದಾರೆ. ನಾವು ಕಣ್ಣಿಂದ ನೋಡಬೇಕು, ನಮ್ಮ ಕಣ್ಣೆದುರುಗಡೆ ಬಿಡಿಸ್ಕೋಬೇಕು, ತಿನ್ಬೇಕು.
ನೋಡಿ, ಇದು 100 ml ಅಂತೆ. ಎಷ್ಟಿದು? 400 ಮುರಳಿ, 400. ಸ್ಕಿನ್ ಮಸಾಜು, ಹೇರ್ಗೆಲ್ಲ ಯೂಸ್ ಮಾಡುವಂಥವ್ರು ಈ ರೀತಿ ತೆಗೆದುಕೊಂಡು ಹೋಗಿ ಯೂಸ್ ಮಾಡ್ಬೋದು. ರೇಟ್ ಸ್ವಲ್ಪ ಕಾಸ್ಟ್ಲಿ ಇದೆ ಅಂತ ಅನ್ಸುತ್ತೆ, ಬಟ್ ಓನ್ ಆಗಿ ಪ್ರಿಪೇರ್ ಮಾಡಿರೋದ್ರಿಂದ ಕ್ವಾಲಿಟಿ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ನಾನು 1 kg ಸೂರ್ಯಕಾಂತಿ ಎಣ್ಣೆನ ತೆಗೆದುಕೊಳ್ತಾ ಇದ್ದೀನಿ. ಎಷ್ಟು ಸೂರ್ಯಕಾಂತಿ ಎಣ್ಣೆ ಕಸ್ಟಮರ್ಸ್ಗೆಲ್ಲ ಯಾವ ಪ್ರೈಸ್ಗೆ ಮಾರ್ತಾರೆ ಅದೇ ಪ್ರೈಸ್ಗೆ ನಾನು ಇದನ್ನ ಪರ್ಚೇಸ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಮರದ ಗಾಣದ ಎಣ್ಣೆ ಆರೋಗ್ಯಕ್ಕೆ ತುಂಬಾನೇ ಅನುಕೂಲಕರ. ಸೊ ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಮತ್ತೆ ನಿಮ್ಗೆ ಈ ಒಂದು ಕೆಲವೊಂದಿಷ್ಟು ಅಂಶಗಳನ್ನ ತೋರ್ಸೋದಕ್ಕೆ ಇಷ್ಟಪಟ್ಟೆ. ಸೊ ನಿಮ್ಗೂ ಏನಾದ್ರು ಅವಶ್ಯಕತೆ ಇದ್ರೆ ನೀವು ಇಲ್ಲಿ ಬಂದು ಈ ಶಾಪ್ ಅಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. 3 ಕಡೆ ಬ್ರಾಂಚ್ ಇದೆ ಹಾಸನಲ್ಲಿ. ಸೊ ಎಲ್ ಬೇಕಾದ್ರೂ ನೀವು ಪರ್ಚೇಸ್ ಮಾಡ್ಬೋದು. ಎಲ್ಲಾ ಕಡೆನೂ ಅಷ್ಟೇ ಪ್ಯೂರ್ ನಿಮ್ಗೆ ಒರಿಜಿನಲ್ಲೇ ಸಿಗುತ್ತೆ. ಯಾಕಂದ್ರೆ ನಾನು ಕೂಡ ತಗೊಂಡೋಗಿ ಮನೇಲಿ ತುಂಬಾ ಸಲ ಯೂಸ್ ಮಾಡಿದೀನಿ. ಕ್ವಾಲಿಟಿನೂ ಸಹ ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂತಾರೆ. ಈಗಾಗ್ಲೇ ಅವ್ರದ್ದು ಮುಂಚೆ ಇದ್ದಂತಹ ಬ್ರಾಂಚ್ ಅಲ್ಲೂ ಸಹ ಸಾಕಷ್ಟು ಕಸ್ಟಮರ್ಸ್ ತಗೊಂಡೋಗಿ ಯೂಸ್ ಮಾಡಿ ಅವ್ರಿಗೆ ಒಳ್ಳೆ ಫೀಡ್ಬ್ಯಾಕ್ ಕೂಡ ಇದೆ. ಈ ಹೊಸ ಶಾಪ್ದು ಓಪನಿಂಗ್ ದಿನ ಇನ್ವೈಟ್ ಮಾಡಿದ್ರು ನನ್ನ ಫ್ರೆಂಡ್, ಬಟ್ ಬರಕ್ ಆಗ್ಲಿಲ್ಲ. ಸೊ 1-2 ಡೇಸ್ ಆದ್ಮೇಲೆ ಬಂದಿದ್ದೀನಿ, ನೋಡೋಣ ಶಾಪ್ ಎಲ್ಲಿ ಹೇಗಿದೆ ಅಂದ್ಬಿಟ್ಟು. ಜನಕ್ಕೂ ಇದೊಂದು ಹೆಲ್ತ್ ಬೆನಿಫಿಟ್ ಮತ್ತೆ ಒಂದು ಒಳ್ಳೆ ಕಂಟೆಂಟು ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಮತ್ತೆ ಬಂದು ಈ ವಿಡಿಯೋನ ನಿಮ್ಗೆ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸ್ಬೋದು. ಸಾಧ್ಯವಾದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾಕಂತ ಅಂದ್ರೆ ಮರದ ಗಾಣದ ಎಣ್ಣೆಯನ್ನ ನಾವು ತೆಗೆದುಕೊಂಡು ಯೂಸ್ ಮಾಡೋದ್ರಿಂದ ನಮ್ಮ ಹೆಲ್ತ್ಗೆ ಸಾಕಷ್ಟು ಬೆನಿಫಿಟ್ಸ್ ಕೂಡ ಇದೆ. ಸೊ ಹಾಗಾಗಿ ಸಾಕಷ್ಟು ಜನರನ್ನ ಇದು ತಲುಪಿದ್ರೆ ಒಳ್ಳೇದು. ಸೊ ಹಾಗಾಗಿ ಶೇರ್ ಮಾಡಿ ಅಂತ ಕೇಳ್ಕೊಂತೀನಿ. ಧನ್ಯವಾದಗಳೊಂದಿಗೆ ತ್ರಿವೇಣಿ.